ಒಂದ್ ಹುಡುಗಿ ಹೋಗಿ I love you ಅಂತ ಹೇಳ್ಬೇಕು, ಒಂದ್ ಹುಡುಗಿ ಹೋಗಿ I love you ಅಂತ ಹೇಳ್ಬೇಕು. ನಮ್ಮ ಅತ್ತೆ ಗೈಸ್ ಮೂವಿ ನೋಡ್ಬಿಟ್ಟು ಆ ಇತ್ಲು ದೇಶದವರೆಲ್ಲ ಬಿಡೋರೆಲ್ಲ ಬೇರೆ ದೇಶದವ್ರು.
ನಡಿಯಪ್ಪ ಅಪ್ಪಯ್ಯ ಅನ್ಬೇಡ, ತಿಗ ಮುಚ್ಕ ನಡಿ ಸುಂಗ ಅಪ್ಪಯ್ಯ ಅಂತ ಅಪ್ಪ.
ನಾವು ಹೋಗ್ತಿರೋ ಬಿ ಎಂ ಡಬ್ಲ್ಯೂ ಇದೇನೆ. ಅದು ಇನ್ನೂ ತಗೊಂಡಿಲ್ಲ. ನಂಗೆ ಆ ವಿಡಿಯೋ ಮಾಡ್ಬೇಕಾದ್ರೆ ನಂಗೆ ಕಾನ್ಫಿಡೆಂಟ್ ಇತ್ತು, ಇಲ್ಲ ನಾನು ಒಂದಲ್ಲ ಒಂದ್ ದಿವಸ ಬಿ ಎಂ ಡಬ್ಲ್ಯೂ ತಗೊಂಡೇ ತಗತ್ನಿ ಅಂತ. ಗೈಸ್, ನಮ್ಮ ಅಪ್ಪ ಅಮ್ಮನ್ನ ಕಾಂತಾರ ಪಿಕ್ಚರ್ ಕರ್ಕೊಯ್ತವೆ, ನಮ್ಮ ಫ್ಯಾಮಿಲಿ ಪೂರ್ತಿ ಹೋಯ್ತಾವೆ. ಬಾಸ್ ನೋಡಿ ಸುಮಾರು ದಿವಸ. ಬಾಸ್, ನನ್ ವ್ಲಾಗ್ ನೋಡ್ತಿದ್ದೆ ಅಣ್ಣ. ಹಾ,
ಗವಿ ಮಂಗನಗವನವ
ಗವಿ ಮಗಳು, ಗವಿ ಮಗ ಹೆಂಗ್ ನೋಡ್ತದ ನೋಡಪ್ಪ ಜನ ಕಳ್ಳ ನೋಡಂಗೆ.
ಕನ್ನಡಕ್ಕೆ ಹಾಕೊಂಡಿರಲ್ವ?
ಕನ್ನಡಕ ಹಾಕೊಂಡಿರೋಳು ಗವಿ ಮಗಳು.
ಅದು ಯಾವನ ಬೇರೆಯವನ ನನಗವನ ಕಳ್ಳ
ಅವ ಶಿವಲಿಂಗಪ್ಪನ ಮಗ ಅದೇ ಕಣ.
ಅದೇ ಗವಿ ಹೇಳ್ಬಿಟ್ಟಪ್ಪ ಅಂತ
ಅಯ್ಯೋ ಹೌದು. ಏನ್ ಇದೇ ಕಣ ಟೋಲ್ ಹೆಂಗ್ ಸೇವೆ ಮಾಡ್ಕೊಂಡಿದೆ.
ಹೊಲ್ಕೋಗಿದೆ ನಿಮ್ಮ ಅಣ್ಣ.
ಹೊಸ ಸಲ್ಟ್ ಹಳೆ ಸಲ್ಟ್ ಆಗ ಗಂಟನೂ ಬಿಡಲ್ಲ, ಹಾಕ ಉಚ್ತಾ ಇರೋದೇ ಸುಮ್ನೆ.
ಇನ್ನೇನು ಮಾಡ್ತೀಯಾ? ಗಳ್ಗಳ್ಗೋ ಮೂರು ಮೂರು ದಿನಕ್ಕೂ ಹೋಗಿತೀಯಾ?
ಆ ಆರಾಮ? ಯಾಕೆ ಕುಡ್ದಿಲ್ಲ ಇವತ್ತು?
ಪೈಸೆ ಇಲ್ಲ.
ನಮ್ಮ ಅಲ್ಕೆ ನಮ್ಮ ಅಲ್ಕೆ ಔಷಧಿ ಕುಡಿಯಕ್ ಬಂದಿದ್ರ ಸಿಗದಾ ಪೈಸಾ?
ನಿಮ್ಮ ಮೂಲಕ ನಿಮ್ಮ ಅಣ್ಣ ಔಷಧಿ ಕಲ್ಸ್ಕೊ ಕೂತವನ,
ಮಳೆ ಬಿಡ್ತಲ್ವಲ್ಲ ಹೆಂಗೆ? ಗೈಸ್, ಇವತ್ತು ನಮ್ಮ ಹೊಲದಲ್ಲಿ ಔಷಧಿ ಹೊಡಿಬೇಕಾಗಿತ್ತು.
ಹೊಡಿತಾ ಇಲ್ಲ, ಕಲ್ಸ್ಬಿಟ್ಟವನ.
ಇಲ್ಲಿ ನೋಡಿ ಮಳೆ ಬಂದು ಎಲ್ಲ ಹಾಳು ಮಾಡ್ತಾರೆ.
ಟಮಾಟಗ
ಅದೇನೋ ಹೊಡೆದ ಅಂತ ಅದ ಒಂದೊಂದು ಇದು ಕೀಳು ಒಂದೊಂದು ಗೆಡ್ಡ ತಗೊಂಡು
ಕೇಳಿ ನೋಡ್ಕೊ ಹೌದು.
ಏನಕ್ಕೆ ಬರ್ಸಿದ್ಯಾ ನಮ್ಮ ಟೊಮೆಟೊಗೆ ಬೆಂಕಿ ಬರೋ ಬೆಂಕಿ ರೋಗ?
ಕಪ್ಪಾಯ್ತದ. ಆ ವಯಸ್ಸಾಯ್ತು ನನ್ನಂಗೆ ಅದಕ್ಕ.
ಹಾಕೊಡು ಊಟವಾ.
ಅಲ್ಲ ಹಾಕ್ ಮಡ್ಗಿನಲ್ಲ
ಏ ಅವಳೆ ನಿನ್ ಮಕ್ತಂಗೆ ಕರ್ಕರ್ಗ್ ಮಾಡಿದ್ಯಾ ನಾವ ಅದ.
ಇಲ್ಲಿ ಹಂಗೆ ಸೀದ್ ಇದಾಗದ ಕರ್ಗಾಗಿದ್ದೆ ಇದು ನೋಡು. ದಡ್ಡಕ್ಕ ಜೂಮ್ ಹಾಕಿ ಚೊಟ್ಟಿಸ್ಬಿಡ್ತೀನಿ ಹಿಡ್ಕೊಬತ್ತನ.
ಏನೇನ ಬಾ ಇವಾಗ ಕರ್ಕೊಯ್ತೀನಿ ಬಾ, ಇವಾಗ್ಲೇ ಬಾ, ಇವಾಗ್ಲೇ ಬಾ, ಬಾ ಇವಾಗ್ಲೇ ಬಾ.
ಯಾವತ್ತು ಕರ್ಕೊ ಹೋಗಿದೆ ಹೋಟ್ಲಿಗ? ಹಾ, ಯಾಕೆ ಹಾ ನೀನ್ ಹೇಳ್ದಂಗೆ ಹಚ್ಚಿದೆ.
ಇಷ್ಟ ದಿವಸ ನಮ್ಮವ್ವ ಬರೀ ನೀನ್ ಮಾತ್ರ ರೆಸಾರ್ಟ್ಗೆ ಹೋಯ್ತಿದ್ದೆ, ನನ್ನನ್ ಕರ್ಕೊಯ್ತಿರ್ಲಿಲ್ಲ ಅಂತ ಬೈತಿತ್ತು. ಇವಾಗ ಇಷ್ಟ ದಿವಸ ನೀನ್ ಮಾತ್ರ ಹೋಟ್ಲಿಗೆ ಹೋಯ್ತಿದ್ದೆ, ನನ್ನನ್ ಕರ್ಕೊಯ್ತಿಲ್ಲ ಅಂತ ಬೈತಾ ಇದೆ. ಅದು ಹೋಟ್ಲಿಗೂ ಕರ್ಕೋಗ್ಬಿಟ್ಟು ಆ ಆಸೆನ ತೀರ್ಸ್ಬಿಡ್ತೀನಿ. ನೆಕ್ಸ್ಟ್ ನೀನ್ ಕಾರ್ ಓಡಿಸ್ತಿಲ್ಲ, ನಾನು ಕಾರ್ ಓಡಿಸ್ಬೇಕು ಅನ್ನು.
ಹ್ಞೂ, ಕಲಿತಿ ಕಾರ್ ಓಡ್ಸೋದ್ನವ ನೀನು ಹೇಳ್ಕೊಟ್ರ
ಅಯ್ಯೋ ತಾಯಿ.
ನಿಜ ಬೇಕಾದ್ರೆ ಕಲ್ತೆ.
ಆಮೇಲೆ ನೀನು ವ್ಲಾಗ್ ಮಾಡ್ತೀಯ, ನಾನು ಮಾಡ್ತೀನಿ ಅಂತೀಯಲ್ವಾ?
ಮಾಡೋದು ಏನ್ ತಪ್ಪು?
ಹ್ಮ್ ಎಲ್ಲ ಕನ್ನಡ ತಾಯಿ ಮಕ್ಳಿಗೂ ಈ ನಿಮ್ಮ ಕನ್ನಡಿಗ ಮಾಡ ನಮಸ್ಕಾರ ಗೈಸ್. ಇವತ್ತಿನ ವಿಡಿಯೋಗೆ ನಿಮ್ಮೆಲ್ಲರೂ ಸ್ವಾಗತ ಸುಸ್ವಾಗತ. ನಾನು ಇವಾಗ ಕಾಲೇಜ್ಗೆ ಹೋಯ್ತವನಿ, ಬನ್ನಿ ಕಾಲೇಜಿಗೆ ಬಂದು ಬನ್ನಿ ಇವಾಗ ಕ್ಲಾಸ್ ಅಟೆಂಡ್ ಮಾಡಕ್ ಹೋಗೋ. ಮತ್ತು ನನ್ನ ಬ್ಯಾಗ್ ಎಲ್ಲಿ ಅಂತ ಕೇಳಿದ್ರೆ ನೀವು ರೆಸಾರ್ಟ್ಗೆ ಅದೇ ಬ್ಯಾಗ್ ತಗೋಗಿದ್ದು, ನಮ್ಮ ಅಮ್ಮ ಇನ್ನೋದನ್ನ ತೊಳೆದಿಲ್ಲ, ಅದಕ್ಕೆ ಹಂಗೆ ಬಂದ್ಬಿಟ್ಟು. ಇಲ್ಲಿ ನೋಡಿ, ಇದು ನಮ್ಮ ಕ್ಲಾಸು. ಈ ಕಡೆ ಗಂಡ ಐಕ್ಳು ಕೂತಿರ್ತಾರೆ, ಈ ಕಡೆ ಎಣ್ಣೆ ಐಕ್ಳು ಕೂತಿರ್ತಾರೆ. ಮತ್ತೆ ನಾನು ಓದ್ತಿರೋದಿಲ್ಲ, ಸುಮಾರು ಜನ ಕೇಳ್ತಿದ್ರಲ್ಲ ಕಮೆಂಟಲ್ಲಿ, ನಾನು ಓದ್ತಾ ಇರೋದು ಬಂದು B B A L L B law ಮಾಡ್ತಾವನಿ, ಇದು ಮೂರನೇ ವರ್ಷ. ಚಂದ್ರ ನಿನ್ನ ಕಟಿಂಗ್ಗೆ ಕಾಸು ಕಳ. ಕ್ಲಾಸ್ ಎಲ್ಲ ಮುಗೀತು, ಇವಾಗ ಬನ್ನಿ ಹಟ್ಟಿಗೆ ಹೋಗುವ ಸಮಯ. ಗೈಸ್, ಇದು ಇಲ್ಲಿ ನೋಡಿ ನೀರ್ ಹಾಕುತ್ತಲ್ಲ ವೈಪರ್ ಮೇಕೆ, ಅದು ಖಾಲಿ ಆಗ್ಬಿಟ್ಟದೆ. ಅದನ್ನ ಇವಾಗ ಹಾಕ್ತವನಿ. ಮೂರ್ ನಾಲ್ಕು ದಿವಸ ಆಗ್ಬಿಟ್ಟಿತ್ತು ಹಾಕಿ, ಥೂ ಇದು ಖಾಲಿ ಆಗ್ಬಿಟ್ಟು ಇವಾಗ ಹಾಕ್ತಾ ಇರೋದು. ತಗೋ ತೋರ್ಸು ಮಚ್ಚ.
ಬಿಡಷ್ಟು ಹತ್ರಲ್ಲ, ನಾ ಏನ್ ಕಳ್ಳ ಅಲ್ಲ ಕಣ, ಹತ್ರಿ.
ಇದು Sharath Kannadiga ಅಣ್ಣತ.
ಹಾ ಹೌದೌದು ಮಗ, ಹತ್ತಿ. ಅವನು ಬರ್ತಾನೆ ನಿನ್ ಜೊತೆಗಿರೋನುವೆ, ಒಬ್ನೇನಾ?
ಇಲ್ಲ, ಒಬ್ನೇ.
ಹತ್ತಿ ಹತ್ತಿ.
ಹೆಂಗೆ?
ಗೈಸ್, ನಾನು ಚಿಕ್ಕ ವಯಸ್ಸಲ್ಲಿ ಸೇಮ್ ಇದೇ ತರ ಹಿಂಗೆ ನಿಂತ್ಕೊತಿದ್ದೆ. ನಾನು ಇದೇ ಸ್ಕೂಲಲ್ಲಿ ಓದಿದ್ದು, ನಿರ್ಮಲಾ ಸ್ಕೂಲ್ ಅಂತ.
ಗೊತ್ತು ಅಣ್ಣ. ಹಾ, ಗೊತ್ತು.
ಇದೇ ಜಾಗದಲ್ಲಿ ನಿಂತ್ಕೊಂಡ್ ನಿಂತ್ಕೊಂಡ್ ಗಾಡಿ ತಡ್ಕೊಂಡು ನಮ್ಮ ಊರ್ಗ್ ಹೋಗೋದು. ನಮ್ಮಪ್ಪ ಬಸ್ ಪಾ ಬಸ್ ಬಸ್ ಪಾಸ್ ಮಾಡ್ಸಿರ್ ಬಸ್ ಪಾಸ್ ಮಾಡ್ಸಿರ್ಲಿಲ್ಲ, ಮಾಡ್ಸಿಲ್ದೆ ಇರೋ ಗಂಟನವೇ ಡೈಲಿ ಆ ನಲ್ ನಲ್ವತ್ತು ರೂಪಾಯಿ ಕೊಡೋದು, ಇಪ್ಪತ್ ಇಪ್ಪತ್ತು ರೂಪಾಯಿ ನಮ್ಮ ಊರಿಗೆ ಬಸ್ ಟಿಕೆಟ್ ಅಂತ.
ಹಾ. ಹಾ.
ಆ ಅಲ್ಲಿ ಗಂಟನ ಮಗ ನಾನು ಹಿಂಗೆ ಸೇಮ್ ಗಾಡಿ ತಡ್ಕೊ ಹೋಗೋನು ಅನ್ಕೋ. ಆ ನಲ್ವತ್ತು ರೂಪಾಯಿ ಉಳ್ಸಿದ್ರೆ ಏನಾದ್ರು ತಿಂಡಿ ತಿನ್ಕೋಬೋದು ಅನ್ಬಿಟ್ಟು. ನೀನೇನಾರು ಹಂಗ್ ಮಾಡ್ತಿದ್ಯಾ?
ಇಲ್ಲ, ಅಂದ್ರೆ ಈ ಹಾ.
ಬಸ್ ಪಾಸ್ ಇದ್ರೆ ಬಸ್ ರಸ್ ಅಂದ್ಬಿಟ್ಟು ಹೋಗಲ್ಲ. ಸೇಮ್ ಅಚ್ಚ ನಾವು ನಾನು ಚಿಕ್ಕ ವಯಸ್ಸಲ್ಲಿ ಹಿಂಗೆ ಗೈಸ್ ಮಾಡ್ತಿದ್ದು. P U C, S S L C, P U ಸಿಲಿ ಮಾಡ್ತಿರ್ಲಿಲ್ಲ, S S L ಸಿಲೆಲ್ಲ ಹಂಗೆ ಮಾಡೋನು. ಹುಷಾರ್ ಕಣ. ಗೈಸ್, ನಿನ್ನೆ ನಾನು ಒಂದು ಯೂಟ್ಯೂಬ್ ವಿಡಿಯೋ ಹಾಕಿದೆ, ಒಂದು ಯೂಟ್ಯೂಬ್ ವಿಡಿಯೋ ಹಾಕಿದೆ. ಅದಕ್ಕೆ ಅದಕ್ಕೊಬ್ರು ಒಂದು ಕ್ವಶನ್ ಕೇಳೋರೆ, ಸಿಕ್ಕಾಪಟ್ಟೆ ಒಳ್ಳೆ ಕ್ವಶನ್ ಕೇಳೋರೆ. ಕ್ವಶನ್ ಏನು ಓದ್ತೀನಿ ನೋಡಿ. ಶರತ್, ಒಂದು ಕ್ವಶನ್, ನೀವು ಇನ್ಸ್ಟಾಗ್ರಾಮ್ ಅಂಡ್ ಯೂಟ್ಯೂಬರ್ ಆಗೋಕ್ಕಿಂತ ಮುಂಚೆ ನಿಮ್ಮ ಫ್ಯಾಮಿಲಿ ಮತ್ತೆ ಫ್ರೆಂಡ್ಸ್ ನಿನ್ನ ಇದೇ ತರ ಟ್ರೀಟ್ ಮಾಡ್ತೀರಾ? ಒಂದು ವಿಡಿಯೋ ಮಾಡಿ ಶರತ್, ರಿಯಾಲಿಟಿ ಹೇಳು ಜನಕ್ಕೆ, ಒಂದು ಎಕ್ಸಾಂಪಲ್ ತರ ಇರುತ್ತೆ ನಿನ್ ಲೈಫ್ ಲೆಸನ್. ಪ್ಲೀಸ್ ನನ್ನ ಕ್ವಶನ್ಗೆ ರಿಪ್ಲೈ ಮಾಡಿ. ಎಡಿಟರ್ ಬ್ರೋ, ನನ್ ಕೊಡೋ ಆನ್ಸರ್ಗೆ ಒಂದು K G F B G M ಹಾಕಿ, ಬಿಲ್ಡಪ್ ಅನ್ಕೊಂಡ್ರೆ ಪರವಾಗಿಲ್ಲ. ಗೈಸ್, ನಾನು ಇದಕ್ಕೆ ಏನ್ ಹೇಳ್ತೀನಿ ಅಂದ್ರೆ, ಅವ್ರು ಕೇಳಿರೋದು ನಿಮ್ಮ ಅಪ್ಪ ಅಮ್ಮ ನಿಮ್ನ ಇದೇ ತರ ಟ್ರೀಟ್ ಮಾಡ್ತಿದ್ರ ಮುಂಚೆನು? ಆ ನಾನು ಇವಾಗ ಏನೋ ದೊಡ್ಡದಾಗಿ ಏನೋ ದಬಾಕ್ಬಿಟ್ಟಿವ್ನಿ ಅಂತ ಏನಿಲ್ಲ. ಒಂದ್ ವರ್ಷಕ್ಕಿಂತ ಇದ್ದಿದ್ ನನ್ ನನ್ನ ನೋಡಿದ್ರೆ ಇವಾಗ ಒಂದ್ ಐದ್ ಪರ್ಸೆಂಟ್ ಆದ್ರೆ ಏನೋ ಒಂದ್ ಮಾಡೋನಿ ಅಂತ ನನ್ ನನ್ಗದು ಖುಷಿ ಅದೇ, ಹೆಮ್ಮೆ ಅದೇ. ಅವ್ರು ಕೇಳಿದ್ದು ನಿಮ್ಮ ಅಪ್ಪ ಅಮ್ಮನ ನಿಮ್ಮ ಅಪ್ಪ ಅಮ್ಮ ನಿಮ್ನ ಇದೇ ತರ ಟ್ರೀಟ್ ಮಾಡ್ತಿದ್ರ ಮುಂಚೆ. ಆ ಇವಾಗ ನೀವೇ ಥಿಂಕ್ ಮಾಡಿ. ಆ ನಮ್ಮ ಅಪ್ಪದಿರೇನೆ, ನನ್ನ ನಮ್ಮಪ್ಪನೇ ತಗೋತೀನಿ, ಕ್ವಶನ್ ಕೇಳಿದವ್ರ ಬಗ್ಗೆ ಹೇಳಕ್ ಹೋಗಲ್ಲ ನಾನು, ನಮ್ಮಪ್ಪನೇ ತಗೊಂತೀನಿ. ಇವಾಗ ನಮ್ಮಪ್ಪನೇ ಸಿಕ್ಕಾಪಟ್ಟೆ ಕುಡ್ಕೊಂಡು ಹೆಂಡತಿ ಮಕ್ಳನ್ನ ಏನು ಕರೆಕ್ಟಾಗಿ ಸಾಕ್ದೆ, ಆ ಸುಮ್ನೆ ಪೋಲಿ ಅಲ್ಕೊಂಡು ಅಲ್ಲಿ ಇಲ್ಲಿ ತಿರಿಕ ಗಿರಿಕೊಂಡಿದ್ರಾಗ ನಾವು ನಮ್ಮ ಅಪ್ಪನ, ನಾನು ಇವಾಗ ನಮ್ಮ ಅಪ್ಪನ ಪ್ರೀತಿಸ್ತೇನೆ, ನಾನು ಸಿಕ್ಕಾಪಟ್ಟೆ ಹೆಮ್ಮೆಯಿಂದ ಹೇಳ್ಕತ್ನಿಲ್ಲ ನಾನು ನಮ್ಮಪ್ಪ ಹಿಂಗೆ, ನಮ್ಮಪ್ಪ ಒಳ್ಳೆಯವರು, ಚಿನ್ನ ನಮ್ಮಪ್ಪ, ಈ ತರ ನಾನು ಹೇಳ್ಕತೀನಲ್ಲ, ಆ ತರ ನಮ್ಮಪ್ಪ ಆ ತರ ಇದ್ದೀರಾ ನಾನು ಹೇಳ್ಕತಿದ್ನಾ? ಇಲ್ಲ ಅಲ್ವಾ? ಸೇಮ್ ಅದೇ ಗೈಸ್. ಇವಾಗ ಅವ್ರ ಮಗ ಏನಾದ್ರೂ ಮಾಡಿದ್ರೆ ಅವ್ರಿಗೂ ಒಂದ್ ಖುಷಿ ಆಯ್ತದೆ, ಅವ್ರಿಗೂ ಒಂದ್ ಹೆಮ್ಮೆ ಇರ್ತದೆ. ಆ ಇವಾಗ ಹಂಗಂತ ನಮ್ಮಪ್ಪ ಆ ತರ ಇದ್ರು ಅಂದ್ಬಿಟ್ಟು ನಮ್ಮ ಅಪ್ಪನ ಮೇಲೆ ಪ್ರೀತಿನೇ ಇಲ್ಲ ಅಂತಲ್ಲ, ಕುಡ್ಕ ಪಡ್ಕ ಇದ್ದಾಗ್ಲೂ ಪ್ರೀತಿ ಇರ್ತದೆ. ಬಟ್ ಆದ್ರೆ ಇವಾಗ ಐತಲ್ಲ ಪ್ರೀತಿ, ಆ ಅಂದ್ರೆ ಕರೆಕ್ಟ್ ಆಗಿ ಫ್ಯಾಮಿಲಿ ನಿಭಾಯಿಸ್ಕೊಂಡೈತವ್ರಲ್ಲ, ಇವಾಗ ಇರೋ ಪ್ರೀತಿ ಅಂದ್ರೆ ಆ ತರ ಏನಾದ್ರು ಇದ್ದಾಗ ಅವಾಗ್ಲೂ ಇರ್ತದೆ ಪ್ರೀತಿ, ಬಟ್ ಆದ್ರೆ ಇಷ್ಟು ಈ ರೇಂಜ್ ಅಲ್ಲಿ ಇರಲ್ಲ. ಸೇಮ್ ಅದೇ ತರ ಮಕ್ಳು ಅಷ್ಟೇ, ಮಕ್ಳು ಒಳ್ಳೆಯವರಾಗ್ಲಿ, ಮಕ್ಳು ಬುದ್ಧಿ ಕಲೀಲಿ, ಮಕ್ಳು ಚೆನ್ನಾಗಾದ್ರೇನೆ ತಾನೇ ಪೇರೆಂಟ್ಸ್ಗೂ ಇಷ್ಟ ಆಗೋದು. ಅಪ್ಪ ಅಮ್ಮನೂ ಅಷ್ಟೇ. ಆ ನಾನು ನಾನು ಇವಾಗ ಚೆಂಗ್ ಚೆಂಗ್ಲಂಗ್ ಅಲ್ಲಿ ಇಲ್ಲಿ ಓಡಾಡ್ಕ ಗಿಡಾಡ್ಕೊಂಡು ಅದು ಇದು ಮಾಡ್ಕೊಂಡ್ ಗಿಡ್ಕೊಂಡು ಮನೆ ಜವಾಬ್ದಾರಿ ಏನೂ ತಗೊಳ್ದಂತೆ ಸುಮ್ನೆ ಓಡಾಡ್ಕ ಪಡಾಡ್ಕೊಂಡು ಅಡ್ಡಾಡ್ಕ ಗಿಡ್ಡಾಡ್ಕೊಂಡು ಏನೋ ಇದ್ದಿದ್ರೆ ಆ ಅವ್ರು ನನ್ನ ಪ್ರೀತಿಸೋರು ಇಲ್ಲ ಅಂತ ಹೇಳಲ್ಲ. ನಮ್ಮ ಅಪ್ಪ ಅಮ್ಮ ಚಿನ್ನಂತವ್ರು, ದೇವ್ರಂತವ್ರು, ಅವ್ರ ಬಗ್ಗೆ ಇನ್ನೊಂದ್ ಮಾತಿಲ್ಲ. ಬಟ್ ಆದ್ರೆ ಏನಾದ್ರು ಮಾಡಿದಾಗ ಒಂಚೂರು ಜಾಸ್ತಿ ಅವ್ರಿಗೂ ಖುಷಿ ಆಯ್ತದೆ, ಒಂದ್ ಹೆಮ್ಮೆ ಪಡ್ತಾರೆ ಗೈಸ್, ಅಷ್ಟೇನೆ. ಮುಂಚೆಗೂ ಇಂಚೆಗೂ ಇದ್ದಿದ್ ಡಿಫ್ರೆನ್ಸು ಇದೇನೆ. ಅರ್ಥ ಆಯ್ತು ಅನ್ಸುತ್ತೆ ನಿಮ್ಗೆ ನಾನು ಹೇಳಿದ್ದು.
ಅದೇ ನಾವು ಏನಾದ್ರು ಮಾಡ್ಬೇಕು ಜೀವನದಲ್ಲಿ, ಏನಾದ್ರು ಮಾಡ್ಲೇಬೇಕು ಅಷ್ಟೇ ಗೈಸ್. ಜೀವನದಲ್ಲಿ ಏನಾದ್ರು ಮಾಡ್ಬೇಕು. ಹ್ಮ್ ಅಟ್ಟಿಗೆ ಬಂದಿ ಗಾಯ್ಸ್. ಸಸಂಕಣ ಕಾಯಿಲೆಂದ ಕಾಯಿ ಅಣ್ಣ
ಕಾಯ್ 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 ನಾಯಿ.
ಅಣ್ಣ. ಎಷ್ಟ್ ದಿವಸ ನಮ್ಮ ಅಮ್ಮ ಬತ್ತಿತ್ತು, ಇವಾಗ ನಮ್ ಕಾಯಿ ಅಣ್ಣ ಬಂದವ್ರೆ. ಎಲ್ಲ ಏನಾ ನೀನ್ ಏನ್ ಹಳೆ ಇಂಜಿನ್ ಟಿಂಕ್ರಿಂಗ್ ಪೇಂಟ್ರಿಂಗ್ ಮಾಡ್ದಂಗ ಇದ್ಯಾ ಅಮ್ಮ? ಏನಮ್ಮ ಹಿಂಗ್ ಬಟ್ಟೆ ಹೋಗಿದ್ದಿದ್ಯಾ?
ಇಲ್ಲಿ ತಂದು ಹಾಕಿಲ್ವೇನಪ್ಪ?
ಓಹೋ, ರೆಸಾರ್ಟ್ ಹೋಗಿದ್ದು. ರೆಸಾರ್ಟ್ ಹೋಗೋದು ಸಾಕು, ಬಟ್ಟೆ ಒಗೆಯೋದು ಸಾಕು. ಮಧ್ಯಾಹ್ನದ ಮೇವು ಬಂದು ಅನ್ನ, ಆಮೇಲೆ ಸಾಂಬಾರು. ಹಸಿ ಅಡುಗೆ ಮನೆ ಗಲೀಜಾಗದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಮ್ಮಮ್ಮ ಮೂರು ದಿವಸ ಹಟ್ಟಿಲಿ ಇಲ್ಲ ಅಂದ್ರೆ ನೋಡಿ ನಮ್ಮ ಮನೆ ಪರಿಸ್ಥಿತಿ ಹಿಂಗಾಗ್ಬಿಡುತ್ತೆ. ಗೈಸ್ ಗೈಸ್ ಗೈಸ್, ನಮ್ಮ ಅಣ್ಣ ನೋಡಿ ಹೆಂಗ್ ರೆಡಿ ಆಯ್ತವನೆ. ನಮ್ಮ ಅಮ್ಮನೂ ರೆಡಿಯಾಗಿ ನಿಂತದೆ. ಇವಾಗ ನಾವು ಫಿಲಮ್ ಹೋಯ್ತಾವಿ. ಅಪ್ಪ ಜನ
ಹಾಂ, ಯಾವ ಫಿಲಮ್ಗೂ ಬರ್ಲಕ್ಕ ಹೋಗಪ್ಪ.
ಮಗನ ಇದ್ಯಾಕ್ಲ ಉಂಕಡ್ ಹೋಗ, ಅವಳು ರೆಡಿಯಾಗಿ ನಿಂತೋಡ.
ಇರೋ ಅತ್ತೆ ಕರ್ದಿಯಮ್ಮ. ಅಪ್ಪ ಫೋನ್ ಎತ್ತ ಏನಣ್ಣ?
ಅಲ್ಲಿ ಬರಲ್ ತುಕೊಂಡ್ ಉಂಕಡ್ ಹೋಗು.
ನಾನು ಬೇರೆ ಬಟ್ಟೆ ಹಾಕೊಂಡು ನಾನು ಬರ್ನಾ?
ಆಲ್ರೆಡಿ ಶೋ ಎಲ್ಲ ಬುಕ್ ಆಗ್ಬಿಟ್ಟವ ಕಣಣ್ಣ, ಶೋ ಎಲ್ಲ ಬುಕ್ ಆಗ್ಬಿಟ್ಟವ, ಇವಾಗ ಸಿಗಲ್ಲ ಟಿಕೆಟ್ ಆಯ್ತಾ?
ಹಂಗಂದ್ರ ಸಮಯ ಬರುತ್ತಾ?
ಇನ್ನೊಂದ್ಸತಿ ನಾವು ನಮ್ ಫ್ರೆಂಡ್ಸ್ ಫ್ರೆಂಡ್ಸ್ ಗೆಳೆಯ ಬಳಗದವರೆಲ್ಲ ಹೋಗವ ಆಯ್ತಾ?
ಹಂಗೆಲ್ಲ ಸಮಯ ಬಂದಾಗ ನಾನು ಹೇಳ್ತೀನಿ.
ಹಾ, ಏನ್ ಎಕ್ಸ್ಪ್ರೆಸ್ ಆಗಿರುತ್ತೆ ಸವಾಗ ಏನ್ ಇವಾಗ
ಇವಾಗ ಏನು ಇವಾಗ ಅಂತಂದ್ರೆ ನನ್ನ ಯಾಕೆ ಕರ್ಕೋಗ್ಲಿಲ್ಲ ಅಂತ ನಾನು ಕೇಳ್ತಿರೋದು, ಇನ್ನು ಕ್ವಶನ್ ಹೇಳ್ತಿರೋದು.
ನೀ ನೀನ್ ಬತ್ತೀನ ಅಂತ ಹೇಳಿದ್ಯಾ ನೀನು? ಸರಿ, ಲೇಟ್ ಆಯ್ತು ಲೇಟ್ ಆಯ್ತದ ನಮ್ಗೆ, ನಾವು ಬರ್ತೀವಿ, ಮೂವಿಗೆ ಹೋಗ್ಬೇಕು.
ನಾನು ಬತ್
Okay, bye bye, tata, good night, four five.
ಓ ಬಾಯ್.
ಹೋಗ್ಲಾ, ನಾವು ಪಿಕ್ಚರ್ಗೆ ಹೋಯ್ತಾವಿ, ಬತ್ತೀರಾ ನೀವೇ?
ನಿನ್ನ ಬಳಿಯೇ ನಾನಿರುವೆ ಕಂದ.
ಬತ್ತೀರಾ ನೀವೇ? ಬನ್ನಿ, ಓಸಿ ಬನ್ನಿ, ಇರ್ಲಿ ಬನ್ನಿ ಓಸಿ. ಅದಕ್ಕೆ ಒಂದು ಕಿಸಿ ಕೊಟ್ಬಿಡು ಮಗಳೇ. ಕಿಂಡರ್ ಜೊತೆ ತಗೊಬತ್ತೀನಿ ಆ ಕಡೆಯಿಂದ, ಆ ಕಡೆಯಿಂದ ಕಿಂಡರ್ ಜೊತೆ ತಗೊಬತ್ತೀನಿ, ಅದಕ್ಕೆ ಒಂದು ಕಿಸ್ ಕೊಟ್ಬಿಡು. ನಿಜ ತಗೊಬತ್ತೀನಿ, ನಿಜ ತಗೊಬತ್ತೀನಿ. ಟಾಟಾ, ಬಾಯ್ ಬಾಯ್. ಮಿಸ್ಸು ಚಿಕ್ಕಪ್ಪ ಅನ್ಬಿಡು.
ಕಟಕ ಚಿಕ್ಕಪ್ಪ.
ನೀನ್ ನೀನ್ ಲೋಪರ್ ಮುದಾವಿನಾ? ನೀನ್ ಲೋಪರ್ ಮುದಾವಿನಾ, ನಾಯಿ ಮುದಾವಿನಾ, ಕಸ ಮುದಾವಿನಾ? ಲವ್ you love you ಚಿಕ್ಕಪ್ಪ ಅನ್ಬಿಡದ್ಕೆ. ಬಾಯ್ ಬಾಯ್. ಗೈಸ್, ಬರೀ ಎರಡೇ ನಿಮಿಷ ಎರಡೇ ನಿಮಿಷದಲ್ಲಿ ರೆಡಿ ಆಗ್ಬಿಟ್ಟೆ. ಬನ್ನಿ ಇವಾಗ ಓಡುವ ಸಮಯ ಹೋಗಿದ್ ಬರುವ. ಸೂ ಅನ್ನ ನಮ್ಮ ಅಣ್ಣಂಗೆ. ಅಣ್ಣ ಸೂ ಹಾಕಣ ಅಣ್ಣ, ಹೊಸ ಸೂ ಹಾಕಣ. ನಮ್ಮ ಅಣ್ಣ ಇಲ್ಲಿ ನೋಡಿ, ಇಲ್ಲಿ ಚಪ್ಪಲಿ ಹಾಕ ನಿಂತದೆ ಮುದಾವಿ. ಸೂ ಹಾಕಲೇ, ಸೂ ಹಾಕಣ, ಹೊಸವನೇ ಹಾಕೋ, ಹೊಸ ಸೂವು ಹಾಕೋ, ಮಡಗ್ಬೇಡ, ಹಾಕೋ.
ಯಾವ ಇವು?
ಉಜ್ಜೋ ಚಂಗರಿ ಒಂದ್ ರೌಂಡ್ ಹೊಲ್ಕೊ ಹಾಕೊಂಡೈತಾನೆ ಬಿಟ್ರೆ.
ಒಂದ್ ರೌಂಡ್ ಅಲ್ತಕ ಹೋಗಿ ಬರ್ತೀನಿ ಚೆನ್ನಾಗಿ.
ಮಕ್ಳು ಹೊಸವನ್ನೇ ಹಾಕಲ್ಲ, ಮಡಗ್ಬೇಡ.
ಯಾವ ಜಾತ್ರೆ?
ಹೆಂಗೆ ಲೇ ನೀನ್ ಐನ್ ಏಲ್ಲ ನೀನ್ ವಿಷಯ ಲೇ. ಮತ್ತೆ ಪಿಕ್ಚರ್ಗೆ ನಿಂಗ್ ಫ್ರೀಯಾಗಿ ಕೊಡ್ತಾರೆ, ಕಳಿಸ್ತಾರೆ ಒಳಕ್ಕೆ.
ಆ ಸೌಂಡ್ಗೆ ಆಮೇಲೆ
ಸೌಂಡ್ ನಮ್ಮ ಅಪ್ಪನ ತಂಗನ ಬರ್ತದೆ ಮೂವಿಗೆ. ಅದೇ ಬೈಲೆ ಬೈಲೆ ಬೈಲೆ.
ನೋಡ್ಕೊಂಡು ರಿವರ್ಸ್
ಅದೇ ನಿಂಗೆ ಏನು ಕಾಂತಾರ ಪಿಕ್ಚರ್ ನೋಡ್ಬೇಕು ಅನ್ಸ್ತು? ಹಾ ಹೇಳತ್ತೆ.
ಎಲ್ಲಾರು ನೋಡ್ ಚೆನ್ನಾಗ್ ಕಾಣ್ತಾರಲ್ಲ ಅದ್ಕ.
ಅಲ್ಲ, ಇದು ಪಿಕ್ಚರ್ ಎಲ್ಲ ರಿಲೀಸ್ ಆದಾಗ ಹುಡುಗರು ಇಂಥ ಅಕ್ಕ ಬಾಯ್ ಬಾಯ್ ಇಂಥವ್ರು ನೋಡ್ತಾರೆ, ನಮ್ಮ ಅತ್ತೆಗೂ ನೋಡ್ಬೇಕು ಅನ್ಸದಲ್ಲ, ಅದ್ ರೀಸನ್ ಏನು ಅಂತ ಗೊತ್ತಾಗ್ಬೇಕು ನಂಗೆ.
ಹಿಂದ ನೋಡ್ಕೊ,
ಹೇಳತ್ತೆ.
ಆಂಬುಲೆನ್ಸ್ ಎಲ್ಲಾರು ಚೆನ್ನಾಗದ
ಹಾ,
ಇಲ್ಲ ಕಾರ್ ಬರ್ತದ.
ಅಂತಾರ, ಅದಕ್ಕೆ ನೋಡ್ಬೇಕು ಅನ್ಸ್ತು.
ಯಾರು ಚೆನ್ನಾಗದ ಅಂತ ಹೇಳ್ತಿದ್ದು?
ಇರ್ಲ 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 ಇರ್ಲ.
ನೋಡಿರೋರು
ಓ ನೋಡಿ ಗೈಸ್, ಮನ್ ಮನೆ ಮಾತಾಡ್ಬಿಟ್ಟದೆ ಕಾಂತಾರ ಪಿಕ್ಚರ್ಗೆ.
ನಡಿ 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 ನಡಿ.
ನಮ್ಮ ಅಪ್ಪನ ಬತ್ತಾದೆ. ನಮ್ಮ ಅಪ್ಪ ನೋಡಿ ಗೈಸ್, ಶಿಸ್ತನ್ ಸಿಪಾಯಿ ಅಂತ.
ಮುಂದಕ್ಕೆ ಹೋದ.
My daddy.
ತಾಗಿ ಸುಮ್ಗ
ಅಪ್ಪ ಏನಪ್ಪ ನಿಂದು ಅಪ್ಪ ಕ್ವಾಟ್ಲೆ ಕಣಪ್ಪ ನೀನು ಮನ್ಸ ಒಳ್ಳೆ.
ನೀವೇ ಕಾಲ್ ಗಂಟೆ ಬಿಟ್ಕೊ ಬನ್ನಿ ಅಂದ್ರೆ ಅಣ್ಣ.
ಏನ್ ಇಷ್ಟೊಂದ್ ತಮಾಷೆ ಆಗ್ಬಿಟ್ರೆ ಮನ್ಸ?
ಐದು ಐದು ಕಾಲ್ಗೆ ಇಲ್ಲಿಗೆ ಬನ್ನಿ ಅಂದ್ರ ಟೈಮ್ ಫಾಲೋ ಮಾಡ್ಬೇಕು ತಾನೆ.
ನಿನ್ನಂಗೂ ಆದಾರ ತಮಾಷೆ ನಿನ್ನಂಗೂ ಮಾಡಾರ ಮಾಡ್ತೀನಿ ಅಂತ.
ನಾನೇನು ತಮಾಷೆ ಮಾಡಿಲ್ಲ, ನಳ್ಳೆ ಸುಮ್ಗ
ಏ ಹದಿನೈದು ನಿಮಿಷ ಹೇಳಿದ್ರೆ ಐದ್ ನಿಮಿಷಕ್ಕೆ ಬರ್ಬೇಕಲ್ಲ.
ಸುಮ್ಮನೆ ನಡಿಲ್ಲ.
ಬಂದ್ ನಡೆಯಲ್ಲ ಕಣಪ್ಪ, ಹಿಂಗೆ ನಿಂತಿರ್ತೀನಿ.
ಲೇಟ್ ಆಯ್ತದ ನಡಿ.
ಏನಕ್ಕಪ್ಪ
ಇಲ್ಲ ನಡಿ ಸರತ್ ಈಗ.
I love you ಅನ್ನೋ ಸಸಿಗಳಂಗೆ ಅನ್ನು ಕರ್ಕೋಯ್ತನೆ, ಇಲ್ಲ ಕರ್ಕೋಗಲ್ಲ.
ಏ ನಡಿಯ ಮದವೆ ಸುಮ್ಗ, ಲೇಟ್ ಆಯ್ತದ. ಏ ಕರ್ಕೊ ಹೊಡ್ತದೆ ಹೇಳಿ ಸುಮ್ಗ. ಏ
ಶಶಿಕಲಂಗೆ I love you ಅನ್ನೋ ಕರ್ಕೋಯ್ತನಪ್ಪ.
ಒಂಥರ ಲೂಸ್ ಆಡಂಗ್ ಆಡ್ದೆ ನಡಿ ಸುಮ್ಗ. ಏ
ನಮ್ಮಪ್ಪ Vajrumuni ಅಂತ ಸುಮ್ ಸುಮ್ನೆ ಕಟ್ಟಿಲ್ಲ. I love you ಹೇಳ್ಬೇಡಪ್ಪ.
ನಡಿ ಸುಮ್ಗ, ನಡಿ ಸರ್ ಆತು ಸುಮ್ಗ. ಏ
ಸರಿ, ಮಾಲಲ್ಲಿ ಬೇರೆ ಹುಡುಗಿಗೆ ಹೇಳುವ.
ಇಲ್ಲ ಇದು ಒಂದು ನಡಿ.
ಬನ್ನಿ ಬನ್ನಿ ಅಪ್ಪಯ್ಯ.
ಎಲ್ಲ
ಏನೂ ಇಲ್ಲ ಕಣಪ್ಪ. ಏನಪ್ಪ, ಯಾರು ನೋಡ್ತಿದ್ಯಪ್ಪ?
ಯಾರ್ದು ಹೊಲಕ್ಕಲ್ಲ, ಎಷ್ಟನೇ ಇದ ಫ್ಲೋರ್
ಅಪ್ಪ ಇನ್ನೂ ಮೂವಿ ಸ್ಟಾರ್ಟ್ ಆಗಿಲ್ಲ.
ಎಲ್ಲ ಹ್ಮ್
ಆ ಗ್ಯಾಪಲ್ಲೂ ಒಂದು ನಮಸ್ತೆ ನಮಸ್ತೆ, ಚೆನ್ನಾಗಿದ್ದೀರಾ? ನಿಂಗೆ ನಿಂಗೊಂದು ಟಾಸ್ಕ್ ಕೊಡ್ನಾ?
ಏನು ಕೊಡ್ಬೇಡ, ನಾನೇನು ಟಾಸ್ಕ್ ಏನು ಮಾಡೋ ನಾಳೆ ಇನ್ನು ಸ್ಟಾರ್ಟ್ ಆಯ್ತು ನಡಿ.
ಮಾ ಬಪ್ಪ ಇಲ್ಲಿ ಮಾಡ್ಬೇಕು ಕಣಪ್ಪ. ಅಪ್ಪ ಹಂಗೆ ಹೇಳಂಗಿಲ್ಲ ಕಣಪ್ಪ, ಮಾಡ್ಲೇಬೇಕು. ವಾ ಟಾಸ್ಕ್ ಟಾಸ್ಕ್ ಅಂದ್ರೆ ಟಾಸ್ಕ್.
ಇದು ಏನೇ ಮಾತಾಡ್ತವ್ರ ಏನು
ಅಪ್ಪ ನಿಂಗೊಂದು ಟಾಸ್ಕು ಇರಪ್ಪ ಇಲ್ಲಿ.
ಬಾ ಹೋಗ
ಅಪ್ಪ ಇರಪ್ಪ ಇಲ್ಲಿ. ಒಂದ್ ಹುಡುಗಿ ಹೋಗಿ I love you ಅಂತ ಹೇಳ್ಬೇಕು. ಒಂದ್ ಹುಡುಗಿ ಹೋಗಿ I love you ಅಂತ ಹೇಳ್ಬೇಕು.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಒಂದ್ ಹುಡುಗಿ ಹೋಗಿ I love you ಅಂತ ಹೇಳ್ಬೇಕು.
ಏ ಬಾಂಬದವೆ ಸುಮ್ಮನೆ ಚೈಲ್ಡ್ ಆಡಂಗ್ ಆಡ್ಬೇಡ,
ಅಪ್ಪ ನಿಜ ಕಣ, ಇಲ್ಲಿ ವಾಶ್ರೂಮ್ ಕಣಪ್ಪ, ಇದಕ್ಕೆ ಯಾಕೆ ಅಪ್ಪ
ಒಂಥರ ಚೈಲ್ಡ್ ಆಡಂಗ್ ಆಡ್ಬೇಡ ನಡಿ ಸುಮ್ಮನೆ.
ಮಗ್ಳು ತರ ಹೇಳಪ್ಪ, ಮಗ್ಳು ಅಂತ ಹೇಳಪ್ಪ, ನಿಜಕ್ಕಪ್ಪ.
ಯಾವ ತರ ಹೇಳಲ್ಲ.
ಅಪ್ಪ ಹೇಳಪ್ಪ ಒಂದ್ ಹುಡುಗಿಗೆ I love you ಅಂತ.
ಏ ಬಾ ಸುಮ್ಗ, ಲೂಸ್ ಆಡಂಗ್ ಆಡ್ಬೇಡ.
ಬನ್ನಿ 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 ಬನ್ನಿ. ಮೂವಿ ಇನ್ನೂ ಸ್ಟಾರ್ಟ್ ಆಗಿಲ್ಲ ಕಣ್ಮ. ಶಶಾಂಕು ಬಪ್ಪ ಗೊತ್ತು. ಅಪ್ಪ ಮಾಲಲ್ಲಿ ಇದೆ ಫಸ್ಟ್ ಫಿಲಮ್ ನೋಡ್ತಾ ಇರೋದು.
ನೋಡಿದ್ದೀನಿ ಮೊದ್ಲು.
Your seat using M J, our A I-powered
ಹೆಂಗಿತ್ತು movie?
ಚೆನ್ನಾಗದ.
movie jockey bot.
ನಿಜ ಅದು ಹೆಂಗಿತ್ತು movie?
Visit our app or WhatsApp hi
ಚೆನ್ನಾಗದ.
To double eight double zero nine eight nine eight nine eight for full booking
ಅಪ್ಪ ಹೆಂಗ ಅನ್ಸ್ತು movie?
ಇದನ್ನು ಪೂರ್ತ ನೋಡೋ, First roll ಆಗೋದಲ್ಲ, ಸೆಕೆಂಡ್ ರೋಲ್
assistance.
ಫಸ್ಟ್ ರೋಲ್ ಹೆಂಗ ಅನ್ಸ್ತು?
ಆಗೋದು.
ಚೆನ್ನಾಗೈತೆ ಹೆಂಗೆ?
ಪರವಾಗಿಲ್ಲ.
ನಮ್ಮ ಅಪ್ಪನ ಥಿಂಕಿಂಗ್ ಬೇರೆ ಬಿಡಿ. ಸೆಕೆಂಡ್ ಹಾಫ್ ನೋಡ್ಬಿಟ್ಟು ಏನಂತೆ ನೋಡ್ಬೇಕು.
ಇವರ ಪೊಟ್ಟು ಕಾಡಲ್ಲಿ ಎಂತ ಮಣ್ಣು ಸಹ ಇಲ್ಲ.
ಗೈಸ್, ಮೂವಿ ಮುಗೀತು. ಅಪ್ಪ ಹೆಂಗ ಅನ್ಸ್ತು ಮೂವಿ?
ಚೆನ್ನಾಗ್ ಮಾಡೋರು ರಿಷಬ್ ಶೆಟ್ಟಿ ಅವರು, ಒಳ್ಳೆ ಅಭಿನಯ ಮಾಡೋರು.
ಶಶಿಕಲಾ ಹೆಂಗಿತ್ತು?
ಚೆನ್ನಾಗಿತ್ತು.
ಅದೇ ಮೂವಿ ಹೆಂಗಿತ್ತ? ನಮ್ಮ ಅಪ್ಪ ಸುಲಭದಲ್ಲಿ ಯಾರನ್ನು ಇನ್ನೂ ನಾಲ್ಕು ಜನ ಚೆನ್ನಾಗೈತೆ ಅಂತ ಹೇಳಿದ ತಕ್ಷಣ ನಮ್ಮ ಅಪ್ಪ ಚೆನ್ನಾಗದೆ ಅಂತ ಹೇಳಲ್ಲ. ಮೂವಿ ಎಲ್ಲ ನೋಡಾಯ್ತು. ಆ ಅಪ್ಪ ಏನಾದ್ರು ಹೇಳ.
ಕಾಂತಾರ ಚೆನ್ನಾಗಿದೆ. ಮೊದಲನೇ ಸ್ಟೋರಿ ಇದಕ್ಕಿಂತ ಚೆನ್ನಾಗಿತ್ತು.
ಹಾ,
ಆದ್ರೆ ಇದ್ರಲ್ಲಿ ರಿಷಬ್ ಶೆಟ್ಟಿ ಅವರು ತುಂಬಾ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ.
ನಿಂಗ್ ಆದ್ರೆ ಮುಂಚೆ ಬಿಟ್ಟಿದ್ರಲ್ಲ ಅದೇ ಇಷ್ಟ ಆಯ್ತಾ?
ಅದೇ ಇಷ್ಟ ಆಯ್ತು. ಆದ್ರೆ ಇದೇನಂತ ಕಂಡಮೇನಿಲ್ಲ.
ಹಾ
ರಿಷಬ್ ಶೆಟ್ಟಿ ಅವರ ಅಭಿನಯ ಬಹಳ ಅದ್ಭುತವಾದ ಅಭಿನಯ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಹಾ ಹಾ ಹಾ
ಅವ್ರ ಮೈಕಟ್ಟು ಅಭಿನಯಕ್ಕೆಲ್ಲ ಮನಸೋಲ್ದವ್ರು ಯಾರೂ ಇಲ್ಲ ಅಂತ ನನ್ನ ಭಾವನೆ. ತುಂಬಾ ಚೆನ್ನಾಗಿದೆ. ಎಲ್ಲ ಪಾತ್ರಧಾರಿಗಳು ತುಂಬಾ ಚೆನ್ನಾಗಿ ಮಾಡೋರು.
ಅಪ್ಪ ನಾನೇನೋ ಒಂದ್ ಡೇರ್ ಕೊಟ್ಟಿದ್ದೀನಿ ನಿಂಗೆ, ಅಂದ್ರೆ ಏನೋ ಒಂದ್ ಟಾಸ್ಕ್ ಕೊಟ್ಟಿದ್ದೆ ನಿಂಗೆ, ಒಂದೇ ಒಂದ್ ಸಣ್ಣ ಟಾಸ್ಕ್ ಕೊಟ್ಟಿದ್ನಲ್ಲಪ್ಪ, ಮಾಡಪ್ಪ ಪ್ಲೀಸ್ ಕಣಪ್ಪ.
ಅದೆಲ್ಲ ಅದ್ ಮಾಡಕ್ಕಾಗಿಲ್ಲ. ನಡಿ ನಡಿ, ಲೇಟ್ ಆಯ್ತದ ನಡಿಯಪ್ಪ.
ಒಂದ್ I love you ಹೇಳಕ್ಕಾಗಲ್ವಪ್ಪ?
ಬೇಡಕಂಡ್ ನಡಿ ಸುಮ್ಗ. ಅವೆಲ್ಲ ಮಕ್ಳುಗಳು ಚೈಲ್ಡ್ ಆಡಂಗ್ ಆಡ್ಬಾರ್ದು. ನಡಿ
ಅದು ಯಾರಿಗಾದ್ರೂ ಹೇಳಪ್ಪ, ಮಗಳು ತರ ಹೇಳಪ್ಪ. ನಾನು ಸೀರಿಯಸ್ ಆಗಿ ಹೇಳ್ದೆ.
ನಡಿ. ಆ ಥರ ಎಲ್ಲ ಹೇಳ್ಬಾರ್ದು. ನೀ ಹೇಳ, ನಿಮ್ಮ ಅಣ್ಣ ಕೈಲಿ ಹೇಳ್ಸು.
ನಾನೇ ಹೇಳ ಒಂದ್ ಹುಡುಗಿಗೆ ಹೆಂಗಾರೆ.
ನಡಿ ಮುದವೆ ಸುಮ್ಗ.
ವಶಪಡಿಸ್ಕೋಬೇಕು ಅಂತ ಅಲ್ವಾ,
ಹ್ಮ್
ಕಾಡ್ನೆಲ್ಲ ಕಾಡಲ್ಲಿರೋ ದೈವಗಳನ್ನ ವಶಪಡಿಸ್ಕೋಬೇಕು.
ದೈವಗಳನ್ನ ವಶಪಡಿಸ್ಕೋಬೇಕು ಅಂತ ಇವರು ಇದ್ ಮಾಡೋದು. ಕೊನೆಗೆ ದೈವಗಳೇ ದೈವನೇ
ಅದೇ ನಿಂಗೇನ್ ಅನಿಸ್ತು ಪಿಕ್ಚರ್ ಹೋತೆ?
ಚೆನ್ನಾಗಿತ್ತು.
ಗೆದ್ದದು.
ಚೆನ್ನಾಗಿತ್ತಾ? ನಮ್ಮ ಅತ್ತೆ ಗೈಸ್ ಮೂವಿ ನೋಡ್ಬಿಟ್ಟು ಆ ಇತ್ಲು ದೇಶದವ್ರೆಲ್ಲ ಬಿಡೋರೆಲ್ಲ ಬೇರೆ ದೇಶದವ್ರು
ನಡಿಯಪ್ಪ, ಲೇಟ್ ಆಯ್ತದ.
ಜನಗಳೆಲ್ಲ ನೋಡ್ಬಿಟ್ಟು
ಹಲೋ,
ದೇವಸ್ಥಾನ ಅವರು
ಸೀರೆ ಯಾರು ಹೇಳು, ಯಾ ಯಾವ ಜನಗಳು ಹೇಳೋದೆ?
ಕಾಡ್ ಜನಗಳ ತರ,
ಅವರು ಮನ್ಸರೇ ಕಾಣ್
ಯಾರು ಹೇಳು? ಇದು ರಿಷಬ್ ಶೆಟ್ಟಿ ಅವ್ರ ಜೊತೆಗೆ ಇದ್ರಲ್ಲ ಅವರ, ಇಲ್ಲ ಈ ಕಪ್ಪಗ್ ಮಸಿ ಹೊಳ್ಕೊಂಡಿದ್ರಲ್ಲ ಮಕ್ಕೆಲ್ಲ ಅವರ?
ಕಾಡ್ ಜನ ಕಪ್ಪಗ್ ಮಸಿ ಬಳ್ಕೊಂಡಿರಲ್ಲ.
ಅವರೆಲ್ಲ ಬೇರೆ ದೇಶದವ್ರ?
ಪಿಕ್ಚರ್ ತೆಗಿಯೋರೆಲ್ಲ.
ಅವರೆಲ್ಲ ನಾರ್ಮಲ್ ನಮ್ ತರ ಮನುಷ್ಯರೇ, ಆದ್ರೆ ಅವರು ಮೇಕಪ್ ಹಂಗ್ ಮಾಡ್ಕೊಂಡಿರೋದು.
ಹ್ಮ್
ನಡೀಲ ಇದ್ಯಾಕ?
ಇರ್ಲ ಆಯ್ತು. ಅಯ್ಯೋ ನಮ್ಮಣ್ಣ ಹೊಡಿಯಕ್ಕೆ ಬರ್ತಾನೆ ಗಾಡಿ ಹಿಂದಕ್ಕೆ ತೆಗಿ ನೋಡ್ಕೋಬೇಕು ಅಂತ. ಗೈಸ್ ಮೈಸೂರ್ ಲೈಟಿಂಗ್ಸ್ ಯಾರು ನೋಡ್ಕೊಂಡಿಲ್ಲ, ಇಲ್ಲಿ ನೋಡಿ ನೋಡ್ಕೊಬಿಡಿ, ಒಂದ್ಸತಿ ತೋರಿಸ್ತೀನಿ. ನಮ್ಮೂರ ಅಂದ ಚಂದ. ಅಪ್ಪ ನಂಗ್ ನೀನ್ ಹಿಂಗ್ ಒಂದ್ ವರ್ಷ ಲೈಟಿಂಗ್ಸ್ ತೋರ್ಸಿಲ್ಲ ಕಣಪ್ಪ.
ಏನಪ್ಪ?
ನಾನೇ ನಾನೇ ಬುದ್ಧಿ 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 ಬಂದಾಗಿಂದ ನನಗ್ ನಾನೇ ನೋಡ್ಕೊಂಡಿರೋದು ಕಣಪ್ಪ.
ಏ ನಡಿ ನೀನ್ ಎಳಮೋಗಿ ಲೈಟ್
ನೀನ್ ನಂಗೆ ತೋರ್ಸಿಲ್ಲ ಲೈಟಿಂಗ್ಸ್ ನಿಜವಲ್ವೇ. ದಸರಾನು ತೋರ್ಸಿಲ್ಲ ನಮ್ಮಪ್ಪ ನಂಗೆ. ನಾನೇ ನನ್ ಬುದ್ಧಿ ಬಂದಾಗ ದಸರಾನ ಸಿಕ್ಕಾಪಟ್ಟೆ ರಶ್ ಅಲ್ಲಿ ಸಿ ಬಿ ಎಸ್ ನಿಂತ್ಕೊಂಡು ನೋಡಿದ್ದು, ನಮ್ಮಪ್ಪ ತೋರ್ಸಿಲ್ಲ.
ಶರತ್ ಮೊಬೈಲ್ ಮಾಡ್ಬಿಟ್ಟು ನಡಿ ಇದಕ್ಕ.
ಮರ್ಯಾದೆಯಿಂದ ನಡ್ದ್ರೆ ಜಾಡ್ಸ್ ಒದ್ಬಿಡ್ತಾನೆ ಈಗ.
ಫ್ಲಾಶ್ ಲೈಟ್ ಆನ್ ಮಾಡ್ಬಿಟ್ಟು ಇಟ್ಕಲ್ಲ. ಅಪ್ಪ ನಂಗೆ ಆನ್ಸರ್ ಕೊಡಪ್ಪ ನೀನು.
ಹೇಳಪ್ಪ, ಏನಂತ ಅನ್ಸರ್ ಕೊಡ್ಬೇಕು?
ನನ್ ಏನಕ್ಕಪ್ಪ ನೀನ್ ತೋರ್ಸಿಲ್ಲ ದಸರಾನ?
ನಿನ್ಗೆ ಯಾಕೆ ತೋರ್ಸಿಲ್ಲ ದಸಲ್ ದಸ್
ಅಯ್ಯ ಅಲ್ಲಿ ನೋಡು ಅಲ್ಲಿ ನೋಡು,
ಏನ್ಲ
ಏನ್ಲ
ದಸರಾ ಲೈಟಿಂಗ್ಸ್ ನೋಡಮ್ಮ ಎಷ್ಟ್ ಚೆನ್ನಾಗದೆ ಅಂತ. ಗೈಸ್ ಇಲ್ಲಿ ನೋಡಿ ಗೈಸ್, ನಾನು ಈ ವರ್ಷ ದಸರಾ ಲೈಟಿಂಗ್ಸೇ ನೋಡಿಲ್ಲ ಅನ್ಕೊಳ್ಳಿ. ಬರೀ ಹಿಂಗಿಂಗೆ ಮೇಲ್ ಮೇಲ್ ನೋಡ್ಕೊ ಹೋಗಿರೋದಷ್ಟೇ. ಪೂರ್ತಿ ಒಂದ್ ದಿವಸ ದಸರಾ ಲೈಟಿಂಗ್ಸ್ ನೋಡಕ್ಕೆ ಅನ್ಕೊಂಡೆ ಒಂದ್ ನೋಡೇ ಇಲ್ಲ. ನಮ್ಮ ಅಪ್ಪನೂ ತೋರಿಸ್ತಿಲ್ಲ ಈ ವರ್ಷನೂ. ವರ್ಷ ಎಲ್ಲ ವರ್ಷದಂತೆ. ಅಪ್ಪ
ಏ ನಡಿ ಒದ್ರ ಜಾಡ್ಸಿ.
ಅದ್ಯಾಕಪ್ಪ ಓದಿದ್ದೆ ದಸರಾ ಲೈಟಿಂಗ್ಸ್ ತೋರ್ಸು ಅಂದ್ರೆ?
ದಸರಾಗಿ ನೀನು ಹದಿನೈದು ದಿನ ಮೇಲಾಯ್ತು.
ನೀನೇನು ಒಂದು ಎಲ್ಲ ಪಾಪು ನೀನೆ ಬಂದ್ ನೋಡಕ್ ಗೊತ್ತಾಗ್ನಿಲ್ವಾ? ನಡಿ
ಸರಿ, ಎಳೆ ಪಾಪುಲ ಅಂತ ತೋರ್ಸಿದೆ, ಅದು ತೋರ್ಸಿಲ್ಲ. ಏ ಏನ್ ಡ್ಯಾಡಿನಪ್ಪ ನೀನು, ವಜ್ರಮುನಿ ಅಂತ ಸರಿಯಾಗೈತೆ ಕಣಪ್ಪ. ಅಪ್ಪ ಯಾಕೆ ಅಷ್ಟೊಂದು ಕೇಳ ನಿಂಗೆ? ಅಪ್ಪ ನಂಗೆ ನೀ ಹಿಂಗೆ ವಜ್ರಮುನಿ ಅಂತೆಲ್ಲ ಅನ್ಬೇಕು ಅಂತ ಅನ್ಸಲ್ಲಪ್ಪ. ಆದ್ರೆ ನೀ ಕ್ಯಾನ್ ಹತ್ಕೊಂಡು ಒದ್ರೆ ಜಾಸ್ತಿ ಅಂತ ಗೊತ್ತಾ? ನಿನ್ನ ರೇಗ್ಸೋದು, ನಿನ್ನ ಚುಡಾಯಿಸೋದು ಅಂದ್ರೆ ಇಷ್ಟ ಕಣಪ್ಪ. ಸೀರಿಯಸ್ ಆಗಿ ಅಪ್ಪಯ್ಯ
ಅಪ್ಪಯ್ಯ ಅನ್ಬೇಡ, ತಿಗ ಮುಚ್ಕ ನಡಿ ಸುಂಗ. ಅಪ್ಪಯ್ಯ ಅಂತ ಅಪ್ಪಯ್ಯನ
ಅಲ್ಲೋಡಿ ಅಪ್ಪ, ಅಲ್ಲೋಡ ಅಪ್ಪಯ್ಯ, ಅಲ್ಲೋಡಪ್ಪ.
ನಡಿ, ಕಾರ್ ನೋಡ್ತಾ ನಡಿ, ನಾವು
ಇಂಡಿಯಾ ಮ್ಯಾಪ್,
ದೊಡ್ಡ ಗಡಿಯಾರ ಅದು.
ನೋಡ್ತಾವೆ.
ಇಂಡಿಯಾ ಮ್ಯಾಪ್ ದೊಡ್ಡ ಗಡಿಯಾರ.
ಯಾವ ದೊಡ್ಡ ಕಡೆ ಏನನ?
ಏ ಬುರ್ಜ್ ಖಲೀಫಾ ಕಣಮ್ಮ ಅದು, ಬುರ್ಜ್ ಖಲೀಫಾ ಟೈಪ್ ಅಲ್ಲಿ ಕಟ್ಟಿರೋದು.
ಮಳೆ ಹೋಯ್ತಾ ಅದ ನೋಡ್ತಾ ನಡಿಯಪ್ಪ ಹೋಗ್ಲಿ.
ಆ ಕಡೆ ನೋಡು ಲೈಟಿಂಗ್ಸ್. ಆ ಕಡೆ ಇಂಡಿಯಾ, ಇದು ಇಂಡಿಯಾ ಬಾವುಟ ಅಲ್ಲಿ ಆಚೆ ಆಚೆ ಆ ಕಡೆ ಇಟ್ಟಿಲ್ಲ.
ಏನದು ಇಂಡಿಯಾ ಬಾವುಟದ್ದು ಆ ಥರ ಮಾಡಿರೋದು ಲೈಟಿಂಗ್ಸ್ ಎಷ್ಟು ಚೆನ್ನಾಗದ,
ಅಲ್ಲಿ ಹಿಡಿಬೇಡಕ್ಕ, ಮಾತಾಡಿದಾಗ ನಮ್ ತೆಗಿಲ್ಲ.
ಎಷ್ಟು ಚೆನ್ನಾಗದ ನೋಡು.
ನಮ್ಮ ಅಣ್ಣನ ಕ್ಯಾಮ್ರಾಮ್ಯಾನ್ ಆಗಿ ಇಟ್ಕೊಳ್ಳವ ಅಂತಿದ್ದಿ, ಲಾಯಕ್ಕಿಲ್ಲ ಗೈಸ್. ಕ್ಯಾಮ್ರಾನು ಕರೆಕ್ಟ್ ಆಗಿ ಹಿಡಿತಿಲ್ಲ.
ನೋಡ್ಕೊಂಡ್ ಕಾರ ಕಾರ ಅದ
ಮೈಸೂರು ಅರಮನೆ ಲೈಟಿಂಗ್ಸ್ ನೋಡಕ್ ಏನೋ ಒಂಥರ ಖುಷಿ ಆಯ್ತಿದೆ. ಅಪ್ಪ ಅಪ್ಪ ನೀನೇ ಓಡ್ಸೋದ ಕಾರ?
ಎಲ್ಲ
ಯಾಕಪ್ಪ ಸೈಕ್ ಮಾಡ್ತೀಯ ಕಣಪ್ಪ ನಂಗೆ? ಅಪ್ಪಯ್ಯ ಅಮ್ಮಯ್ಯ
ಏ ನಡೆ ಮತ್ತೆ ಸುಮ್ಗ ತರ ಡೋಂಗಿ ತರ ಆಡ್ತಾನ. ಮಳ ಹೋಯ್ತಾ ಅದ ನಡಿ ಸರಿಯಾಗಿ.
ಗೈಸ್, ನಮ್ಮ ಅಪ್ಪಂಗೆ ಹುಚ್ಚು ಕೋಪ ಬಂದ್ಬಿಟ್ಟದ. ಗೈಸ್, ನಮ್ಮ ಅಪ್ಪಂಗೆ ಹುಚ್ಚು ಕ್ಯಾಣ ಬಂದ್ಬಿಟ್ಟದೆ. ಮೈಸೂರು ದಸರಾ ತೋರ್ಸಿಲ್ಲ ಅಂತ ನನ್ ವಿಡಿಯೋದಲ್ಲಿ ಹೇಳ್ಬಿಟ್ಲು ಅದಕ್ಕೆ. ನಿಜ ತಾನೇ ಅಪ್ಪ?
ಸುಳ್ಳು ನಡಿ, ನಿನ್ನೇನು ಎಲ್ಲ ಮೋದಿ ಬಂದ್ ನೋಡ್ದ.
ಅದೇ ನಿಜ ಕಣಪ್ಪ. ನಮ್ಮಪ್ಪ ಅಲ್ಲಿ ಸೆಟ್ ದೋಸೆ ಹೊಡಿತಾನೆ. ಅಪ್ಪ ಏನಿಲ್ಲ ಕಣಪ್ಪ, ಹೊಡಿಯಪ್ಪ
ಏನಪ್ಪ ಬಿಸಿ ಅದ ಸೊಪ್ಪು ದೋಸೆ ಅದಕ್ಕೆ ತಿಂತ ಇರೋದು.
ಜುಬ್ಬು. ನಮ್ಮ ಮೈಸೂರಲ್ಲಿ ಸಿಕ್ಕಾಪಟ್ಟೆ ಮಳೆ ಗೈಸ್ ಇವತ್ತು. ಮೋಸ್ಟ್ಲಿ ಅದಕ್ಕೆ ಪ್ಯಾಲೇಸ್ ಲೈಟ್ ಆನ್ ಮಾಡಿಲ್ವೋ ಇಲ್ಲ ಲೈಟಿಂಗ್ಸೇ ಮುಗ್ದೋಗೈತೆ, ನಂಗೆ ಗೊತ್ತಿಲ್ಲ. ನಿಮ್ಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಇಲ್ಲಿ ನೋಡಿ ಹುಷಾರ್ ಕಾಣತ್ತೆ, ಓಡು ಓಡು.
ಆಫ್ ಮಾಡು, ಈಗಲೂ ಹಿಡ್ದಾರ.
ಗೈಸ್ ಹೊಟ್ಟಿಗೆ ಬಂದು ಸಿಕ್ಕಾಪಟ್ಟೆ ಮಳೆ ಅನ್ಕೊಳ್ಳಿ.
ಒಲಿ ಆಫ್ ಮಾಡ್ಲ, ಮಳ ಹೋಯ್ತಾ ಅದ ನಡಿ ಸುಮ್ಗ, ಒಂಥರ ಐಲ್ ಆಡಂಗ ಆಡ್ಬೇಡ.
ಮಹಾತ್ಮ
ಇಲ್ಲ ಕೊಡ್ ನೆನ್ಕೋಬೇಕಾಯ್ತ.
ಏ
ಕಾರಲ್ಲೇ ಸರತ್.
ಪ್ರೀತಿಯಿಂದ ಹೇಳಪ್ಪ.
ಹೋಗ್ಲಿ, ನಳ್ಳ ಹೋಗ್ಲಿಲ್ಲ, ಪ್ರೀತಿಯಿಂದ ಹೇಳ್ತಾರೆ ನಡಿಯಪ್ಪ. ಈ ಇಂಥ ಟೈಮಲ್ಲಿ ವಿಡಿಯೋ ಮಾಡ್ತಾರ?
ಸೊಟ್ಟಿಗೆ ಬಂದು ಯಪ್ಪ.
ಇಷ್ಟೊತ್ತು ನೀನು ಯಾವತ್ತೂ ಹೋಗ್ಬೇಡ ಕಣೆ.
ಆ ನೀನೇ ತಾನೇ ನೈಟ್ ಶೋ ಕರ್ಕೊ ಹೋಯ್ತೀನಿ ಅನ್ಬಿಟ್ಟು ಕರ್ಕೊ ಹೋಗಿದ್ದು.
ನಾನೇ ಇಲ್ಲ ಕಣ್, ನಡಿಯಪ್ಪ, ನೀ ತಗೊಂಡಿದ್ದ ಅದಕ್ಕೆ ಬಂದದು. ನಡಿ ಇಲ್ಲಿ, ಲುಂಗಿ ಹಾಕು, ಉಟ್ಕೊ.
ಹ್ಮ್ ಇನ್ನೊಂದ್ಸತಿ ನೈಟ್ ಶೋ ಫಿಲಮ್ ಬರಲ್ವಾ? ನಮ್ಮ ಬರ್ತೀನಿ ಅಂತ ನಮ್ಮಪ್ಪ ಬರಲ್ಲ ಅಂತ. ಈಗ ಬಂದು ಆ, ಮತ್ತೆ ನಾನು ನಿಮ್ಗೆ ಇನ್ನೊಂದು ತೋರಿಸ್ಬೇಕು, ಇನ್ನೊಂದು ಹೇಳ್ಬೇಕು, ಇನ್ನೊಂದು ತೋರಿಸ್ಬೇಕು. ಅದೇನಂದ್ರೆ ಇಲ್ಲಿ ನೋಡಿ,
ಎಲ್ಲಾ ಸೆಂಟ್ನು ಚೂರ್ ಚೂರೇ ಹೊಡ್ಕೊಂಡು
ಹೋದ ವರ್ಷ ನಾವು ಲೈಟಿಂಗ್ಸ್ ನೋಡಕ್ ಹೋಗಿದ್ದೋ ಒಂದು ವರ್ಷದ ಬ್ಯಾಕು. ಆವಾಗ ನಾನು ಒಂದು ವಿಡಿಯೋದಲ್ಲಿ ನಾನು ಬಿ ಎಂ ಡಬ್ಲ್ಯೂ ತಗೋ ಹೋಗಿದ್ದೆ ಅಂತ ಹೇಳಿದ್ದೆ. ತೋರಿಸ್ತೀನಿ ರೀ, ಆ ಬಿ ಎಂ ಡಬ್ಲ್ಯೂ ಯಾವ್ದು ಅಂತ ತೋರಿಸ್ತೀನಿ ರೀ.
ರೆಡಿಯಾಗಿ ಹೋದೆ. ನಾವು ಹೋಗ್ತಿರೋ ಬಿ ಎಂ ಡಬ್ಲ್ಯೂ ಇದೇನೆ. ಬಿ ಎಂ ಡಬ್ಲ್ಯೂ ಹತ್ಕೊಂಡು ಎಲ್ಲರೂ ಮೈಸೂರು ಹೋಯ್ತಿದ್ದೋ. ಮೈಸೂರಿಗೆ ಬತ್ತಿದಂಗೆ ಫಸ್ಟ್ ಹೋಗಿದ್ದೆ ನಾವು ಆಹಾರ ಮೇಳಕ್ಕೆ. ಇದು ನಮ್.
ಅಲ್ಲಿ ನೋಡಿ ಬಿ ಎಂ ಡಬ್ಲ್ಯೂ ಅಂತ ಅಂದ್ಬಿಟ್ಟು ನಾನು ಆಟೋದಲ್ಲಿ ಬಂದಿದ್ದೆ. ಬಟ್ ನಂಗೆ ಅದೊಂದು ಆಸೆ. ನಾನು ಅವತ್ತು ವಿಡಿಯೋ ಮಾಡಬೇಕಾದ್ರೆ ನನಗೆ ಒಂದು ಸಾವಿರದ ಒಂದು ಸಾವಿರದ ಐವತ್ತು ಒಂದು ಒಂದು ಎರಡು ಮೂರು ಸಾವಿರದ ಒಳಗೆ ಇದ್ದಿದ್ದು ಫಾಲೋವರ್ಸು ಅಷ್ಟು. ಅದು ನಂದು ಅದು ಒಂದು ನಾಲ್ಕನೇದು ಐದನೇದು ವಿಡಿಯೋ ಇರಬೇಕು ಅಷ್ಟೇ. ಆ ಟೈಮಲ್ಲಿ ನಾನು ಆ ವಿಡಿಯೋ ಮಾಡಾಕಿದ್ದು. ಬಟ್ ಆದರೆ ನನಗೆ ಆ ವಿಡಿಯೋ ಮಾಡ್ಬೇಕಾದ್ರೆ ನಂಗೆ ಕಾನ್ಫಿಡೆಂಟ್ ಇತ್ತು, ಇಲ್ಲ ನಾನು ಒಂದಲ್ಲ ಒಂದು ದಿವಸ ಬಿ ಎಂ ಡಬ್ಲ್ಯೂ ತಗೊಂಡೇ ತಗತ್ನಿ ಅಂತ. ಅದು ಇನ್ನೂ ತಗೊಂಡಿಲ್ಲ, ಆದರೆ ಆ ಬಿ ಎಂ ಡಬ್ಲ್ಯೂನ ಒಂದಲ್ಲ ಒಂದು ದಿವಸ ತಗೊಂಡೇ ತಗತ್ನಿ ಅಷ್ಟೇ. ಇವತ್ತು ನೋಡೋಣ, ಇಲ್ಲಿಗೆ ಮುಗಿಸ್ತೀನಿ. ಲವ್ you ಜಾಸ್ತಿ, ಟಾಟಾ ಬಾಯ್ ಬಾಯ್. ನಿಮ್ಮಿಂದ ನಾವು ನಿಮ್ಮ ಪ್ರೀತಿ ಪ್ರೋತ್ಸಾಹ ಯಾವಾಗಲೂ ಹಿಂಗೆ ಇರಲಿ. ನಾಳೆ ಒಳ್ಳೆ ಕಂಟೆಂಟ್ ಜೊತೆ ಬಂದು ಟಾಟಾ ಬಾಯ್ ಬಾಯ್.